ಈ ಮೂವತ್ತೊಂದರ ಕಾರ್ಯಕ್ರಮ ಮೈಸೂರಲ್ಲಿ ರದ್ದು ಮಾಡಿದ್ದಾರೆ. ಇಡೀ ಮೈಸೂರು ಆ, ನಗರದಲ್ಲಿ ಲೈಟಿಂಗ್ ಮಾಡ್ತಾರೆ ಮತ್ತು ಇಂಗ್ಲೀಷು ಬ್ಯಾಂಡು ಮತ್ತು ನಮ್ಮ ಭಾರತೀಯ ಬ್ಯಾಂಡಿನ ನಿಂದ ಸ್ವಾಗತ ಮಾಡ್ತಾರೆ, ಅದನ್ನೂ ರದ್ದು ಮಾಡಿದ್ದಾರೆ. ಸೊ ಇಡೀ ಆ, ಆ ಏನೇನು ಮೂವತ್ತೊಂದನೇ ತಾರೀಕು ಕಾರ್ಯಕ್ರಮದ ಯೋಜನೆಯನ್ನು ಸಂಪೂರ್ಣವಾಗಿ ರದ್ದು ಮಾಡಿದ್ದಾರೆ. ನಾನು ಹೇಳೋದು ಸರ್ಕಾರ ಆ, ಇಡೀ ರಾಜ್ಯದಲ್ಲಿ ಬಂದ್ ಮಾಡಬೇಕು, ರದ್ದು ಮಾಡಬೇಕು ಅನ್ನುವಂಥದ್ದು ಹೇಳ್ತೀನಿ. ಬಾರ್ಗಳನ್ನು ಮೂವತ್ತು ಮೂವತ್ತೊಂದು ಎರಡು ದಿನ ಬಾರ್ಗಳನ್ನು ಬ್ಯಾನ್ ಮಾಡು. ಈ ಬಾರ್ನಿಂದನೇ ಕುಡಿತ, ಬಾರ್ನಿಂದನೇ ಕುಣಿತ, ಬಾರ್ನಿಂದನೇ ಅಶ್ಲೀಲ, ಅಸಭ್ಯ ಇವೆಲ್ಲವೂ ಆಗ್ತಾ ಇರುವಂಥದ್ದನ್ನು ಸರ್ಕಾರ ಮೂವತ್ ಡಿಸೆಂಬರ್ ಮೂವತ್ತು, ಡಿಸೆಂಬರ್ ಮೂವತ್ತೊಂದು ಎರಡು ದಿನ ಬ್ಯಾನ್ ಮಾಡಬೇಕು ಅನ್ನುವಂಥದ್ದು ನಾನು ಆಗ್ರಹ ಮಾಡ್ತಾ ಇದ್ದೇನೆ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, follow ಮಾಡಿ. AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.